ನನ್ನ ತಂಗಿ ನನ್ನ ಪಾತಾಳ ತಳ್ಳಿ ಇಲ್ಲಿ ಸರ್ಸಾಡ್ತಾ ಇದೀಯಾ?
ನಂದಿನಿ, ನೀನು ಮನೆಗೆ ಹೋಗು, ನಾನೇ ಸಾಯಂಕಾಲ ನಿನ್ನ ಮೊಬೈಲ್ಗೆ ಫೋನ್ ಮಾಡ್ತೀನಿ. ರಘು, ನಿನಗೇನಾದ್ರೂ ಬುದ್ಧಿ ಇದೆಯೇನೋ? ನಂದಿನಿ ನನ್ನ ಹೆಂಡತಿ ಆಗೋಳು, ಅವಳು ಮುಂಚೆ ಇಷ್ಟೊಂದು ಒರಟ ಮಾತಾಡ್ತಾ ಇದೆಯಲ್ಲ, ನನಗೆ ಬೇಜಾರಾಗತ್ತೇನೋ?
ಶ್ರೀಧರ್, ನೀನ್ ಹೇಳುವಾಗೆ ನನಗೆ ಬುದ್ಧಿ ಇಲ್ಲ ಕಣೋ, ನನಗೆ ಬುದ್ಧಿ ಇಲ್ಲ. ನಾನೊಬ್ಬ ದಡ್ಡ ಅವಿವೇಕಿ. ನನಗೆ ಬುದ್ಧಿ ಇದ್ದಿದ್ರೆ ನಿನ್ನ ಮಾತು ಕಟ್ಕೊಂಡು ಆ ದಿವಾಕರ್ಗೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡ್ತಿರ್ಲಿಲ್ಲ ಕಣೋ, ಮದುವೆ ಮಾಡ್ತಿರ್ಲಿಲ್ಲ.
ರಘು, ಏನ್ ಮಾತಾಡ್ತಾ ಇದೀಯಾ? ಯಾಕೋ ಈಗೇನಾಗಿದೆ?
ಶ್ರೀಧರ್, ನಾನು ಅವತ್ತು ಬೇಡ ಬೇಡ ಅಂತ ಅಂದ್ರು ಒಳ್ಳೆ ಹುಡುಗ ಅಂತ ಮದುವೆ ಮಾಡಿಸ್ದೆ. ಇವತ್ತು ನನ್ನ ತಂಗಿನ ಹಬ್ಬಕ್ಕೆ ಅಂತ ಕರೆಯಕ್ ಹೋದ್ರೆ 1 ಲಕ್ಷ ತಂದ್ಕೊಡು ಅಂತ ಕೇಳ್ತಾ ಇದ್ದಾನೆ ಶ್ರೀಧರ್, ಕೇಳ್ತಾ ಇದ್ದಾನೆ. ನನ್ನ ತಂಗಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ ಶ್ರೀಧರ್, ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ.
ರಘು, ಏನ್ ಹೇಳ್ತಾ ಇದೀಯಾ? ದಿವಾಕರು ಇಷ್ಟೊಂದು ಬದಲಾಗಿದ್ದಾನೆ ಅಂದ್ರೆ ನಂಬೋಕೆ ಆಗ್ತಾ ಇಲ್ಲ. ಇಷ್ಟೊಂದು ಹಣ ಕೇಳಿದಾನೆ ಅಂದ್ರೆ ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ರಘು, ದಿವಾಕರ್ಗೆ ನಾನು ಬುದ್ಧಿ ಹೇಳ್ತೀನಿ, ನೀನು ನಿನ್ ಕೆಲಸ ನೋಡ್ಕೊಳ್ಳೋ ರಘು.
ಶ್ರೀಧರ್, 1000ನೋ 5,000ನೋ ಆಗಿದ್ರೆ ಕಂಡೋರ ಹತ್ರ ಸಾಲ ಮಾಡಿ ಯಾರು ತಂದ್ಕೊಟ್ಬಿಡ್ತಿದ್ದೆ. ಆದ್ರೆ ಅವ್ನ್ ಕೇಳ್ತಾ ಇರೋದು 1 ಲಕ್ಷ ಶ್ರೀಧರ್, 1 ಲಕ್ಷ. ಅಷ್ಟೊಂದು ಹಣನ ನಾನು ಎಲ್ಲಿಂದ ತರ್ಲಿ ಶ್ರೀಧರ್, ನಾನು ಎಲ್ಲಿಂದ ತರ್ಲಿ?
ರಘು, ದಿವಾಕರ್ ಇಷ್ಟೊಂದು ಬದಲಾಗ್ತಾನೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನಾಳೆ ಅಥವಾ ನಾಳಿದ್ದು ಅವ್ರ ಮನೆಗೆ ಹೋಗಿ ನಾನ್ ಮಾತಾಡ್ತೀನಿ. ನೀನು ಸುಮ್ಮನೆ ತಲೆ ಕೆಡ್ಸ್ಕೊಳ್ದೆ ನಿನ್ ಕೆಲಸ ನೋಡ್ಕೊಳ್ಳೋ.
ಶ್ರೀಧರ್, ನಾನು ಹೇಗೋ ಸುಮ್ಗಿರ್ಲಿ, ನಾನು ಹೇಗೆ ಸುಮ್ಗೆ ಇರ್ಲಿ? ಆ ದಿವಾಕರ್ ನನ್ನ ತಂಗಿಗೆ ಕೊಡ್ತಾ ಇರೋ ಚಿತ್ರಹಿಂಸೆ ನೋಡಿದ್ರೆ ನನ್ನ ಕರಳೆ ಕಿತ್ತು ಬರುತ್ತೆ ಕಣೋ. ನನ್ನ ತಂಗಿ ಸಾಯ್ತಾಳೋ ಬದುಕೋ ನಂಬಿಕೆನೇ ಕಳ್ಕೊಬಿಡಿ. ಇದೆಲ್ಲ ನೋಡ್ತಾ ಇದ್ರೆ ರಾತ್ರಿ ನಿದ್ರನೇ ಬರಲ್ಲ ಕಣೋ, ನಿದ್ರನೇ ಬರಲ್ಲ.
ರಘು, ನೀನ್ ಅನ್ಕೊಂಡಾಗೆ ಏನೂ ಆಗೋದಿಲ್ಲ ಕಣ. ನಾನಿರೋವರೆಗೂ ನಿನ್ ತಂಗಿ ಸುನೀತಳಿಗೆ ಯಾವುದೇ ರೀತಿ ತೊಂದರೆ ಬರ್ದಿರೋ ಹಾಗೆ ನಾನು ನೋಡ್ಕೊಳ್ತೀನಿ. ನೀನು ಧೈರ್ಯವಾಗಿ ಮನೆಗೆ ಹೋಗು.
ಆಯ್ತು ಶ್ರೀಧರ್, ಆಯ್ತು, ನೀನ್ ಇದೀಯ ಅಂತ ನಿನ್ ಧೈರ್ಯ ಮೇಲೆ ಹೋಗ್ತಾ ಇದ್ದೀನಿ.
ನಿನ್ ಮನೆಗೆ ಹೋಗು.
ಬರ್ತೀನಿ ಶ್ರೀಧರ್, ಬರ್ತೀನಿ.
ಓ ಇನ್ಸ್ಪೆಕ್ಟರ್, ಅಪರೂಪವಾಗಿ ನಮ್ಮಂತವ್ರ ಮನೆ ಕಡೆ ಪ್ರಯಾಣ ಬೆಳೆಸಿರೋದು ನೋಡಿದ್ರೆ ಬಹಳ ಆಶ್ಚರ್ಯ ಆಗುತ್ತಲ್ಲ.
ಲೋಕ್ ಶ್ರೀಧರ್, ಏನು ಗೊತ್ತಿರ್ತಾ ನಾಟಕ ಬಿಡ. ನಾನು ಯಾರು ಗೊತ್ತಾ? ಪ್ರಭಾಕರ್, ಇನ್ಸ್ಪೆಕ್ಟರ್ ಪ್ರಭಾಕರ್. ಈ ಪ್ರಭಾಕರ್ ಮತ್ತೊಂದು ಹೆಸರು ಟೈಗರ್ ಅಂತ. ನನ್ಗೆ ಗೊತ್ತಿರೋದು ಎರಡ, ಒಂದು ಸೂಟ್ ಮಾಡಿ ಬಿಸಾಕೋದು, ಇನ್ನೊಂದು ಲೂಸ್ ಆಗಿರೋರಿಗೆ ಟೈಟ್ ಮಾಡೋದು.
ಇನ್ಸ್ಪೆಕ್ಟರ್ ಪ್ರಭಾಕರ್, ಇಂಥ ಹಳೆ ಡೈಲಾಗ್ನ ಕೇಳಿ ನನಗೆ ತುಂಬಾ ಬೇಜಾರಾಗೋಗಿದೆ. ನಿಮಗ್ ನೀವೇ ಹೋಗ್ಲಿಕ್ಕಂದು ಜಂಬ ಕುಚ್ಕೋಬೇಡಿ. ಬಂದಿರೋ ವಿಷಯ ಏನು ಅಂತ ನೇರವಾಗಿ ಹೇಳಿ.
ಶ್ರೀಧರ್, ಏನು ಗೊತ್ತಿರ್ತಾರೆ ನಾಟಕ ಬೇಡ. ನಂದಿನಿ ಇನ್ಸ್ಪೆಕ್ಟರ್ ಪ್ರಭಾಕರ್ ತಂಗಿ ಅಂತ ಗೊತ್ತಿದ್ರು ಲವ್ ಮಾಡ್ತಾ ಇದೆಯಲ್ಲ, ಸರಿನಾ? ಅದಕ್ಕೆ ಎಚ್ಚರಿಕೆ ಕೊಟ್ಟೋಗೋಣ ಅಂತ ಬಂದ.
ಇನ್ಸ್ಪೆಕ್ಟರ್ ಪ್ರಭಾಕರ್, ನನಗೆ ಎಚ್ಚರಿಕೆ ಕೊಟ್ಟು ಎದುರಿಸಿ ಹೋಗೋದಕ್ಕೆ ನಾನು ನಿಮ್ ತಂಗಿ ನಂದಿನಿನ ಆದಿ ಬೀದಿಲಿ ನಿಂತ್ಕೊಂಡು ಚುಡಾಯಿಸ್ತಾ ಇಲ್ಲ. ನಂದಿನಿನೂ ನಾನು ಪರಸ್ಪರ ಪ್ರೀತಿಸ್ತಾ ಇದ್ದೀವಿ, ಮದುವೆ ಆಗ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕಷ್ಟೇ.
ಶ್ರೀಧರ್, ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ಎದುರುಗಡೆ ನಿಂತು ನನ್ನ ತಂಗಿ ಬಗ್ಗೆ ಮದುವೆ ಆಗ್ತಿರತ್ತೆ ಹೇಳಕ್ಕೆ ಎಷ್ಟೇ ಧೈರ್ಯ?
ಇನ್ಸ್ಪೆಕ್ಟರ್, ನಿನ್ ತಂಗಿ ಒಂದು ಹೆಣ್ಣು, ನಾನು ಒಂದು ಗಂಡು. ಇಬ್ರು ಪರಸ್ಪರ ಪ್ರೀತಿಸಿ ಮದುವೆ ಆಗೋದಕ್ಕೆ ಭಯ ಯಾಕೆ ಕೊಡ್ಬೇಕು ಹೇಳಿ?
ಶ್ರೀಧರ್, ನೀ ತಲಾಟ ಮಾತು ಕೇಳಕ್ಕೆ ತಯಾರಿಲ್ಲ. ನೀ ಹಾಗೆ ಹೀಗೆ ಯಾಕೆ ನನ್ನ ತಂಗಿನ ಮದುವೆ ಆಗಕ್ಕೆ ನಿಂಗೇನು ಏಕತೆ ಇದೆ ನಿಂಗೆ? ನಿನ್ನ ಹತ್ರ ನನ್ನ ತಂಗಿನ ಮರ್ತು ಮೊರೆಯಿದ್ರೆ ಸರಿ, ಇಲ್ಲ ಹಾಗೆ ಹೇಗೆ ಅಂತಂದ್ರೆ ಸುಳ್ಳು ಕೇಸ್ ಹಾಕಿ ಬಳ್ಳಾರಿ ಜೈಲಲ್ಲಿ ಕೊಲೆ ಮಾಡ್ಬಿಡ್ತೀನಿ ಹೊಸ.
ಇನ್ಸ್ಪೆಕ್ಟರ್ ಪ್ರಭಾಕರ್, ನೀವ್ ಹಾಕೊಂಡಿರೋ ಕಾಕಿಗೂ ನೀವು ಕೈಲಿಡ್ದಿರೋ ಲಾಟಿಗೂ ಎದ್ರಿ ಈ ಶ್ರೀಧರ್ ನಂದಿನಿನ ಮರಿತಾನೆ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಷ್ಟೇ. ಈ ಶ್ರೀಧರ್ ನಂದಿನಿನ ಮದುವೆ ಆಗೋದನ್ನ ಯಾರಿಂದಲೂ ತಪ್ಸೋಕ್ಕಾಗೋದಿಲ್ಲ.
ಶ್ರೀಧರ್, ನನ್ನ ತಂಗಿನ ಮರ್ತು ಮರೆಯಿದ್ರ ಸರಿ, ನನ್ನ ತಂಗಿನ ಮದುವೆಯಕ್ಕೆ ನಿಂಗೆ ನಿನ್ನ ಹೇಗೆ ತೇನಿದ್ಯಾ? ನೀನೇನೊಬ್ಬರ ಡಾಕ್ಟ್ರ ಇಲ್ಲೊಬ್ಬ ಇಂಜಿನಿಯರ? ನಿನ್ನ ಹತ್ರ ಓಡಾಡಕ್ ಕೂಡ ಒಂದು ಬೈಕ್ ಕೂಡ ಇಲ್ಲ, ಮಾತಾಡಕ್ಕೂ ಕೂಡ ಅಂತ ಮೊಬೈಲ್ ಕೂಡ ಇಲ್ಲ, ಮಲಿಕೆ ಕೂಡ ಒಂದು ಸ್ವಂತ ಮನೆನೂ ಕೂಡ ಇಲ್ಲ. ಅಂತವ್ರಲ್ಲಿ ಇನ್ಸ್ಪೆಕ್ಟರ್ ತಂಗಿ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ?
ಇನ್ಸ್ಪೆಕ್ಟರ್, ನಾನು ಡಾಕ್ಟರ್ ಇಂಜಿನಿಯರ್ ಏನು ಅಲ್ಲ ಅಂತ ಗೊತ್ತಿದ್ದೆ. ನಿಮ್ ತಂಗಿ ನನ್ನನ್ನ ಲವ್ ಮಾಡ್ತಾ ಇರೋದು. ಇನ್ಸ್ಪೆಕ್ಟರ್, ಪ್ರೀತಿಸಿ ಮದುವೆ ಆಗೋದಕ್ಕೆ ಸ್ಕೂಟ್ರು ಹಣ ಮೊಬೈಲ್ ಇದ್ರೆ ಸಾಲದು, ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಹೃದಯ ಇರಬೇಕು.
ನೋಡು ಶ್ರೀಧರ್, ನಿನ್ ತಲೆಟ ಮಾತು ಕೇಳಕ್ಕೆ ತಯಾರಿಲ್ಲ, ನಿನ್ ಕಥೆ ಕಾದಂಬರಿ ಕೇಳಕ್ಕೆ ತಯಾರಿಲ್ಲ. ಕೊನೆಯದಾಗಿ ನಿಂಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ನೀನಾಗಿ ನಿನ್ನ ತಂಗಿನ ಮರ್ತ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಕುಟುಂಬಕ್ಕೋಸ್ಕರ ಮರ್ಯಾದೆಗೆ ನಾನು ರಾಕ್ಷಸ ಬಾಕೋತಿದ್ದೆ. ಓ
ಇನ್ಸ್ಪೆಕ್ಟರ್, ನಿಮಗ್ ನೀವೇ ಆರಾಡಿ ಆಯಾಸ ಮಾಡ್ಕೋಬೇಡಿ. ನಿಮ್ಮ ತಂಗಿ ನಂದಿನಿನ ಬಂದು ಶ್ರೀಧರ್ ನೀ ನನಗೆ ಇಷ್ಟ ಇಲ್ಲ, ನಾನಿನ್ನ ಪ್ರೀತಿಸ್ತಾ ಇಲ್ಲ ಅಂತ ಹೇಳಿದ್ರೆ ಆಗ ನಾನು ನಿಮ್ ತಂಗಿನ ಮರಿತೀನಿ ಅಷ್ಟೇ. ಅದನ್ ಬಿಟ್ಟು ಬಂದೂಕ ತಂದೆ ಸುಟ್ಟಾಕ್ಬಿಡ್ತೀನಿ, ಜನಗಳನ್ನ ಕರೆಸಿ ಒರ್ಸಾಕ್ಬಿಡ್ತೀನಿ ಅಂದ್ರೆ ಈ ಶ್ರೀಧರ್ ಯಾವ್ದೇ ಕಾರಣಕ್ಕೂ ನಂದಿನಿನ ಮರೆಯೋದಿಲ್ಲ.
ಶ್ರೀಧರ್, ಬಿಸಿ ರಕ್ತ ಇದೆ ಅಂತ ನಿನ್ನ ಪೌರುಷ ತೋರ್ಬೇಡ. ಈ ಪ್ರಭಾಕರ್ ಜೀವಂತ ಬದುಕಿರುವವರೆಗೂ ನೀನು ನಂದಿನ ಮದುವೆಕ್ಕೆ ಸಾಧ್ಯನೇ ಇಲ್ಲ.
ನೋಡೋಣ ಬಿಡಿ ಸರ್.
ನೀವು ಒಂದ್ ಹೇಳಿ ಕತ್ತಿ ಮದುವೆ ಆದ್ರೆ ತಂಗಿಯನ್ನು ಮೊಮ್ಮಕ್ಕಳನ್ನ ಕಾಣದೆ ನಿಮ್ಮಿಬ್ಬರು ಸಾಯಿಸ್ಬಿಡ್ತಾನೆ. ಹುಷಾರ್.
ಅವು ಅಂಗನವಾಡಿ ಮೇಡಮ್.